ಧಾರವಾಡದ ವಲಯ ಕಚೇರಿ ನಂಬರ್ ಒಂದರಲ್ಲಿ ಬರುವ ಬೀದಿ ಬದಿ ವ್ಯಾಪಾರಿಗಳನ್ನು ಏಕಾಏಕಿ ತೆರವುಗೊಳಿಸಲು ಪಾಲಿಕೆ ಅಧಿಕಾರಿಗಳು ಮುಂದಾಗಿದ್ದಾರೆ ಈ ವೇಳೆ ವ್ಯಾಪಾರಿಗಳು ಮತ್ತು ಅಧಿಕಾರಿಗಳ ಮಧ್ಯೆ ಗಲಾಟೆ ನಡೆದಿದ್ದು ಈ ಸಂದರ್ಭದಲ್ಲಿ ಜನಜಾಗೃತಿ ಸಂಘದ ಮುಖಂಡ ನಾಗರಾಜ ಕಿರಣಗಿ ಅವರು ಅಂಗಡಿಗಳನ್ನು ತೆರವುಗೊಳಿಸದಂತೆ ವಲಯ ಆಯುಕ್ತರಿಗೆ ಮನವಿ ಮಾಡಿದ್ರು ಆದರೆ ವಲಯ ಆಯುಕ್ತರು ಕರ್ತವ್ಯಕ್ಕೆ ಅಡ್ಡಿಪಡಿಸಿದರೆ ದೂರು ದಾಖಲು ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು ಇನ್ನು ಇದೇ ಸಂದರ್ಭದಲ್ಲಿ ವ್ಯಾಪಾರಸ್ಥರು ಹಾಗೂ ಜನಜಾಗೃತಿ ಸಂಘದ ಪದಾಧಿಕಾರಿಗಳು ಬೀದಿ ಬದಿ ವ್ಯಾಪಾರಿಗಳಿಗೆ ಪ್ರತ್ಯೇಕ ಜಾಗದ ವ್ಯವಸ್ಥೆ ಮಾಡಿಕೊಡುವಂತೆ ಆಗ್ರಹಿಸಿದ್ರು

ಏನ ಆ ಮದರ್ ಸತ್ಯಾಜಿ ನೂರ ನೀನು ಓಡ ಅನ್ನ ನಾನು ಹೇಳೋಣ ಮೇಡಂ ಹಾ ಜನನೆ ಕೆಲಸ ಮಾಡೋಣ ನಿರ కమిಟಿಯಾಗಿ ದುಡ್ಡು ಕೊಡ್ತೀನಿ ಆಗ್ ಆ ಫಾರ್ಸಲ್ಲಿ ಏ ಹಾಕಿ ತೋರ್ತಾವೆ ನಾವು ಮಾತಾಡ್ತೀನಿ ಯಾರು ನೀನು ಹೇಳೋಣ 15 ರ ಕೊಟ್ಟರೆ ನಾನು ಆಲೋ

ನಾನು ಆರು ವರ್ಷದ ಇಪ್ಪತ್ತು ವರ್ಷ ರಿಪೋರ್ಟ್ ಕೆಲಸ ಮಾಡಿ ಅಡುಗೆ ಆ ರಿಪೋರ್ಟ್ ಬೇರೆ ಈ ರಿಪೋರ್ಟ್ ಬೇರೆ ಕೆಲಸದಲ್ಲಿ ನನ್ನ ಕೆಪಾಸಿಟಿ